ಪುತ್ತೂರಿನ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಮುಳಿಯ ಜ್ಯುವೆಲ್ಸ್ನಲ್ಲಿ ವಿಶ್ವ ಅಪ್ಪಂದಿರ ದಿನದ ಅಂಗವಾಗಿ ಚಿನ್ನದಂತಹ ನನ್ನ ಅಪ್ಪ ಎಂಬ ವಿನೂತನ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ಕಾರ್ಯಕ್ರಮವನ್ನು ಮುಳಿಯ ಜುವೆಲ್ಸ್ ಸಂಸ್ಥೆಯ ಹಿರಿಯರಾದ ಶ್ಯಾಮ್ ಭಟ್ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಸಿಲ್ವರ್ ಉತ್ಸವದ ಅಂಗವಾಗಿ ವಿವಿಧ ವಿನ್ಯಾಸದ ಆಭರಣಗಳನ್ನು ಬಿಡುಗಡೆ ಮಾಡಲಾಯಿತು. ಇದೇ ವೇಳೆ ಮುಳಿಯ ಜುವೆಲ್ಸ್ ಅಧ್ಯಕ್ಷ ಕೇಶವ್ ಪ್ರಸಾದ್ ಮುಳಿಯ ಮಾತನಾಡಿ, ಉತ್ತಮ ವಿಚಾರಗಳನ್ನು ನಮ್ಮ ಸಂಸ್ಕೃತಿಗೆ ಅಳವಡಿಸಿಕೊಳ್ಳುವುದು ಹಿರಿಯರಿಂದ ನಡೆದು ಬಂದ ಸಂಪ್ರದಾಯ. ಹಾಗಾಗಿ ಮುಳಿಯದ ವತಿಯಿಂದ ಅಪ್ಪಂದಿರ ದಿನಕ್ಕೆ ವಿಶೇಷ ಸ್ಥಾನವನ್ನ ನೀಡಿ ಆಚರಣೆ ಮಾಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿಶೇಷ ರೀತಿಯ ಅನುಬಂಧ ಕಾರ್ಯಕ್ರಮಗಳು, ವಿನೂತನ ಆಟಗಳು, ಪ್ರಶ್ನೋತ್ತರಗಳು, ಅಂತರಾತ್ಮದ ಮಾತುಗಳು ಹಾಗೂ ಸಂಗೀತ ಮನೋರಂಜನೆ ನಡೆಯಿತು. ಸಂಸ್ಥೆಯ ನಿರ್ದೇಶಕಿ ಕೃಷ್ಣವೇಣಿ ಪ್ರಸಾದ್ ಮುಳಿಯ, ಶಾಖಾ ಪ್ರಬಂಧಕ ರಾಘವೇಂದ್ರ ಪಾಟೀಲ್, ಮಾರುಕಟ್ಟೆ ಮುಖ್ಯಸ್ಥ ಸಂಜೀವ, ಫ್ಲೋರ್ ಮ್ಯಾನೇಜರ್ ಆನಂದ್ ಕುಲಾಲ್ ಮತ್ತಿತರರು ಉಪಸ್ಥಿತರಿದ್ದರು.
ಜೂನ್ ತಿಂಗಳು ಅಪ್ಪಂದಿರ ದಿನ ಅಂತ ಹೇಳುವಂಥದ್ದು, ಅಪ್ಪಂದಿರ ದಿನ ಇರುವಂತಹ ದಿವಸ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಈ ರೀತಿಯ ದಿವಸಗಳಿಗೆ ಅಂತೇಳಿ ವಿಶೇಷ ಮಹತ್ವ ಅಂತೇಳಿ ಇಲ್ಲ. ಆದರೆ ಯಾವುದೇ ಒಂದು ಒಳ್ಳೆ ವಿಚಾರವನ್ನು ನಾವು ತಗೊಳ್ಬೋದು ಅಂತ ಹೇಳುವಂಥದ್ದು ನಮಗೆ ಹಿರಿಯರು ಕೊಟ್ಟಂತಹ ಒಂದು ಮಾತು. ಸೊ ಆ ರೀತಿ ನೋಡಿದಾಗ ಅಪ್ಪಂದಿರ ದಿನ ಅಂತೇಳಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಆಚರಿಸುವುದಿಲ್ಲದಿದ್ದರೂ ಕೂಡ ಅದಕ್ಕೋಸ್ಕರ ಒಂದು ವಿಶೇಷ ದಿನವನ್ನು ನಾವು ಆಯೋಜಿಸಿದರೆ ಇವತ್ತಿಲ್ಲಿ ಸೇರಿಕೊಂಡ ಜನರನ್ನು ನೋಡಿದಾಗ ಗೊತ್ತಾಗ್ತದೆ, ಅಥವಾ ನಮ್ಮ 5 ಶೋರೂಮ್ಗಳಲ್ಲಿ ಸೇರಿದಂಥ ಜನರನ್ನು ನೋಡಿದರೆ ಅನ್ನಿಸ್ತದೆ ಏನು ಅಂತ ಹೇಳಿದರೆ ಅದಕ್ಕೆ ಖಂಡಿತವಾದ ಒಂದು ವಿಶೇಷ ಮಹತ್ವ ಇದೆ ಅಂತ ಹೇಳುವಂಥದ್ದನ್ನು ಅನ್ನಿಸ್ತದೆ. ಇಲ್ಲಿ ಬಂದ ಎಲ್ಲ ಅಪ್ಪ ಮಕ್ಕಳಿಗೂ ಹಾಗೂ ಅಮ್ಮಂದಿರಿಗೂ ವಿಶೇಷ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ನಮ್ಮ ವಿವಿಧ ಆಯಾಮಗಳಲ್ಲಿ ನಮ್ಮೊಂದಿಗೆ ಇದ್ದುಕೊಂಡು ನಮ್ಮನ್ನು ಬೆಳೆಸಿದ ಅಪ್ಪನಿಗೆ ಒಂದು ವಿಶೇಷ ಗೌರವವನ್ನು ಕೊಡುವಂಥ ದಿನ. ನಾನು ಮತ್ತು ಕೃಷ್ಣನಾರಾಯಣ ಮುಳಿಯ, ಇವತ್ತು ಅವ ನನ್ನ ತಮ್ಮ, ಅವರು ಲೇಹ್ ಲಡಾಖಲ್ಲಿ ಬೈಕಿಂಗಲ್ಲಿ ಹೋಗಿರೋದ್ರಿಂದ ಇಲ್ಲಿ ಇರಲಿಕ್ಕೆ ಆಗಲಿಲ್ಲ. ಸೊ ನಮ್ಮಿಬ್ಬರ ತಂದೆ ಮುಳಿಯ ಶ್ಯಾಮ್ ಭಟ್ರು 2000ನ ಇಸುವಿಯಿಂದ ಅವರು ನಮಗೆ ಇದನ್ನು, ನಮ್ಮ ಈ ಸಂಸ್ಥೆಯನ್ನು ಹಸ್ತಾಂತರ ಮಾಡಿದ್ದಾರೆ. ಅಲ್ಲಿಂದ ಇವತ್ತಿನ ತನಕ ನಮಗೆ ಮಾರ್ಗದರ್ಶನ ಮಾಡಿಕೊಳ್ತಾ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸಲಿಕ್ಕೆ ನಮಗೆ ನಮ್ಮೊಂದಿಗೆ ಮಾರ್ಗದರ್ಶನ ನೀಡ್ತಾ ಬರ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅವರು ಹಿಂದಿನಿಂದ ಅವರ ಒಂದು ಏನು ಡೆಡಿಕೇಶನ್ ಇದೆ, ಅವರ ಒಂದು ಈ ಒಂದು ಬದ್ಧತೆ ಏನಿದೆ, ಈ ಸಮಾಜಕ್ಕೆ ಮತ್ತು ಈ ವ್ಯವಹಾರಕ್ಕೆ ಕೊಟ್ಟದ್ದನ್ನು ನಾವು ವಿವಿಧ ಹಂತಗಳಲ್ಲಿ ನಾವು ನೋಡಿದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.